Praise the Lord. Hallelujah, hallelujah. ಯೇಸು ನಾಮದಲ್ಲಿ ಆಶೀರ್ವಾದ ಬರಲಿ, ಯೇಸು ನಾಮದಲ್ಲಿ ಬಿಡುಗಡೆ ಬರಲಿ, ಯೇಸು ನಾಮದಲ್ಲಿ ಆರೋಗ್ಯ, ಅಭಿಷೇಕ, ಆನಂದ, ಆದಾಯ ಎಲ್ಲವೂ ನಿಮಗೆ ಬರಲಿ ಯೇಸು ನಾಮದಲ್ಲಿ. ಆಮೇಲೆ ಕಟ್ಟ ಕಡೆಯ ದಿನ ಹತ್ರ ಆಗ್ತಾ ಇದೆ, ಎದುರೋದು ಬೇಕಾಗಿಲ್ಲ, ಸೂಚನೆಗಳು ಕಾಣಿಸ್ಕೊಳ್ತಾ ಇದೆ. ನಾವು ನೋಡ್ತೀವಿ ಮತ್ತಾಯ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಮೂರನೇ ವಾಕ್ಯದಿಂದ ಯೇಸು ಸ್ವಾಮಿ ಹತ್ರ ಶಿಷ್ಯಂದ್ರು ಕೇಳಿದ್ರು, ಲೋಕಾಂತ್ಯಕ್ಕೂ ಮತ್ತು ನಿಮ್ಮ ಬರುವಿಕೆಗೂ ಸೆಕೆಂಡ್ ಕಮ್ಮಿಗೆ ಸೂಚನೆ ಏನು, ಯಾವುದು ಸೂಚನೆ ಇದೆ? ಅದಕ್ಕೆ ಯೇಸು ಹೇಳಿದ್ರು, ಕಟ್ಟ ಕಡೆಯ ದಿನದಲ್ಲಿ ಅನೇಕ ಸುಳ್ಳು ಪ್ರವಾದಿಗಳು ತಲೆ ಎತ್ತುವರು. ಕಟ್ಟ ಕಡೆಯ ದಿನಗಳಲ್ಲಿ ಅನೇಕ ಸುಳ್ಳು ಪ್ರವಾದಿಗಳು. ನಾನು ಹೇಳ್ತಾನೆ ಬಂದಿದ್ದೇನೆ, ಪೇತ್ರ ನೀನು ಬಂಡೆ, ಈ ಬಂಡೆಯ ಮೇಲೆ ನನ್ನ ಸಭೆಯನ್ನು ಸ್ಥಾಪಿಸುತ್ತೇನೆ ಅಂತ ಯೇಸು ಸ್ಥಾಪಿಸಿದ ಸಭೆ ಕಥೋಲಿಕ ಸಭೆ. ಕಥೋಲಿಕ ಅಂದ್ರೆ ಸರ್ವರಿಗಾಗಿ. ಒಂದು ಸಭೆಯನ್ನು ಕಟ್ಟಿದ್ರು, ಎರಡು ಮೂರು ಮಾಡ್ಕೊಂಡು ಹೊಡೆದಾಡಬೇಡಿ, ಒಂದೇ ದೇವರು ಕಟ್ಟಿದ ಒಂದು ಸಭೆ ಇವತ್ತು ಎಪ್ಪತ್ಮೂರು ಸಾವಿರ ಪಂಗಡಗಳಾಗಿ ನಮ್ಮದೇ ಸಭೆ, ನಾವೇ ಶ್ರೇಷ್ಠರು, ನಮ್ಮಿಂದಲೇ ಮುಕ್ತಿ, ನಾವು ಮಾತ್ರ ಸ್ವರ್ಗಕ್ಕೆ ಹೋಗ್ತೀವಿ ಅಂತ ಈ ರೀತಿ ಹೇಳುವವ ಸುಳ್ಳು ಪ್ರವಾದಿಗಳು ಬಹಳ ಜನ ಇದ್ದಾರೆ. ಇತ್ತೀಚೆಗೆ ನನಗೆ ತುಂಬಾ ಜನ ಫೋನ್ ಮಾಡ್ತಾರೆ. ಕೆಲವರು ಮನೆಗೆ ಬಂದು ಪ್ರೇಯರ್ ಮಾಡ್ತಾರೆ, ರೋಸರಿ ಯಾಕೆ ಮಾಡ್ತೀರಾ? ಇನ್ನು ಕೆಲವರು ಸರ ಜಪಸರ ಉರುಳಿಸ್ತಾನೆ ಇರ್ತಾರೆ. ಮೇರಿ ಮಾತೆ ಯಾಕೆ? ಮೇರಿ ಮಾತೆ ನಮಗೆ ಯೇಸು ಕೊಟ್ಟ ತಾಯಿ. ಶಿಲುಬೆಯಿಂದ ಶಿಷ್ಯಂದಿರು ಅಂದ್ರೆ ಕ್ರೈಸ್ತರಿಗೆ ಯೇಸು ಈ ದಿನದಿಂದ ನನ್ನ ತಾಯಿ ನಿಮಗೆ ತಾಯಿ. ಇದು ದೇವರ ವಾಕ್ಯ, ಯೋಹಾನ್ ಸುವಾರ್ತೆಯಲ್ಲಿ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಇದೆ. ಎಲ್ಲಾ ದೇವರ ವಾಕ್ಯವನ್ನು ನಂಬ್ತೀರಾ, ಸ್ವೀಕರಿಸ್ತೀರಾ? ಯೇಸು ಶಿಲುಬೆಯಿಂದ ಕೊಟ್ಟ ತಾಯಿಯನ್ನ ಯಾಕೆ ನಿರಾಕರಿಸ್ತೀರಾ? ನಾವು ತಾಯಿಯನ್ನು ಆರಾಧನೆ ಮಾಡೋದಿಲ್ಲ. ಬೈಬಲ್ ಹೇಳುತ್ತೆ, ಮತ್ತಾಯನ ಸುವಾರ್ತೆ ಅಲ್ಲ ಲೂಕನ ಸುವಾರ್ತೆ ಒಂದು ನಲವತ್ತೆಂಟು, ಯುಗದ ಸಮಾಪ್ತಿಯವರೆಗೆ ನನ್ನನ್ನು ಮೇರಿ ಮಾತೆಯನ್ನು ಧನ್ಯಳೆಂದು ಹೊಗಳುವರು. ದೇವರ ವಾಕ್ಯ ಇದೆ, ಬೈಬಲ್ ವಾಕ್ಯ ಇದು, ಬೈಬಲ್ನಲ್ಲಿ ಇದೆ, ನನ್ನನ್ನು ಧನ್ಯಳೆಂದು ಹೊಗಳುವರು. ಅದಕ್ಕೆ ಕಥೋಲಿಕರು ಎಲ್ಸ್ ಗಬ್ರಿಯಲ್ ದೇವದೂತರ ಪ್ರಾರ್ಥನೆ, ನಮೋ ಮರಿಯೇ ವರಪ್ರಸಾದ ಪೂರ್ಣಿಯೇ, ಕರ್ತರು ನಿಮ್ಮೊಡನೆ ಇದ್ದಾರೆ, ಸ್ತ್ರೀಯರಲ್ಲಿ ನೀವು ಧನ್ಯರು, ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಲೂಕ ಒಂದು ಇಪ್ಪತ್ತೆಂಟು.
ದೇವರ ವಾಕ್ಯ. ಜಪಸರ ಅಂದ್ರೆ ಸುಮ್ಮನೆ ಉಳಿಸ್ಕೊಂಡು ಹೋಗೋದಲ್ಲ, ದೇವರ ವಾಕ್ಯ. ಇವತ್ತು ಯಾವ ಪ್ರಬೋಧಕರು ಎತ್ತ ತಾಯಿ ನಿನ್ನನ್ನು ನಾ ಮರೆತನು ನಾನು ನಿನ್ನನ್ನು ಮರೆಯುವುದಿಲ್ಲ ಅಂತ ಯಾರು ಹೇಳಲ್ಲ ಹೇಳಿ? ಎಷ್ಟು ಸಲ ಹೇಳಲ್ಲ ಹೇಳಿ? ನಾನು ಮೂವತ್ತೈದು ವರ್ಷದಿಂದ ನೋಡ್ತಾ ಇದ್ದೀನಿ. ಈಗಲೂ ಯಾವುದೇ ಧ್ಯಾನಕ್ಕೆ ಹೋದರೆ ಈ ದೇವರ ಪ್ರೀತಿಯ ಬಗ್ಗೆ ಹೇಳ್ತಾರೆ. ಸಾವಿರ ಸಲ ಕೇಳಿದ್ದೀನಿ ನಾನು, ಹತ್ತು ಸಾವಿರ ಸಲ ಕೇಳಿದ್ದೀನಿ. ದೇವರ ವಾಕ್ಯ ಅದು. ಅದೇ ತರ ಜಪಸರ ದೇವರ ವಾಕ್ಯ. ಜಪಸರ ಉಳಿಸೋದು ಮೇರಿ ಮಾತೆಯನ್ನು ಆರಾಧನೆ ಮಾಡೋದಿಲ್ಲ, ಆರಾಧನೆ ಮಾಡೋದಿಲ್ಲ, ಆದ್ರೂ ಗೌರವಿಸ್ತೀವಿ. ಯೇಸು ನಮಗೆ ಕೊಟ್ಟ ತಂದೆ ತಾಯಿಯನ್ನು ಗೌರವಿಸಬೇಕು. ವಿಮೋಚನೆ ಕಾಂಡ ಇಪ್ಪತ್ತನೇ ಅಧ್ಯಾಯ ಹನ್ನೆರಡನೇ ವಾಕ್ಯ ಹೇಳುತ್ತೆ, ನಾನು ನಿಮಗೆ ಕೊಟ್ಟ ತಂದೆ ತಾಯಿಯನ್ನು ಗೌರವಿಸಿರಿ, ದೀರ್ಘಕಾಲ ಬದುಕುವಿರಿ. ಹಾಗೆ ಯೇಸು ನನಗೊಂದು ತಾಯಿಯನ್ನ ಕೊಟ್ಟರು. ಆ ತಾಯಿಯನ್ನು ಗೌರವಿಸಬೇಕಾಗಿದ್ದು ಕರ್ತವ್ಯ, ಅದು ದೇವರ ವಾಕ್ಯ. ಧನ್ಯಳೆಂದು ಹೊಗಳುವರು. ಕೆಲವರಂತಾರೆ ಮೇರಿ ಮಾತೆಯ ಅಮ್ಮ ಅಂತಾರೆ, ದೇವರ ತಾಯಿ ಅಂತಾರೆ. ನಾವ್ ಹೇಳಿದ್ದನ್ನು ಪರಿ ಪರಿಶುದ್ಧಾತ್ಮರಿಂದ ತುಂಬಲ್ಪಟ್ಟ ಎಲಿಜಬೆತ್ತಮ್ಮ ಹೇಳಿದ್ದು. ಪರಿಶುದ್ಧಾತ್ಮರಿಂದ ತುಂಬಲ್ಪಟ್ಟ ಎಲಿಜಬೆತ್ತಮ್ಮ ಹೇಳಿದ್ರು, ನನ್ನ ದೇವರ ತಾಯಿ ನನ್ನ ಬಳಿಗೆ ಬರಲು ನಾನಿಷ್ಟು ಭಾಗ್ಯವಂತಳು. ನನ್ನ ದೇವರ ತಾಯಿ ಪವಿತ್ರಾತ್ಮ ಭರಿತರಾಗಿ ಹೇಳಿದ್ದು ಅಂದ್ರೆ ಪವಿತ್ರಾತ್ಮರೇ ಹೇಳಿದ್ದು. ದೇವರ ತಾಯಿ ನೋಡಿ, ಮಹಾಪರಿಶುದ್ಧ ಮಹಾಮಹಿಮೆಯ ರಾಜ, ಆಕಾಶ ಅವರ ಸಿಂಹಾಸನ, ಈ ಭೂಮಿ ಅವರ ಪಾದಪೀಠ, ವಾಕ್ಯವಾದ ದೇವರು, ವಾಕ್ಯದಿಂದಲೇ ಸಕಲ ಉಂಟಾಯಿತು. ಆ ವಾಕ್ಯವೆಂಬರು ಮನುಷ್ಯರಾದರು ಮೇರಿ ಮಾತೆಯ ಗರ್ಭದಲ್ಲಿ. ಒಳ್ಳೆ ಮರ ಒಳ್ಳೆ ಫಲ ಕೊಡುತ್ತೆ ಅಂದಂಗೆ ದೇವರ ತಾಯಿ ಒಳ್ಳೆ ಮರ, ಒಳ್ಳೆ ಫಲ ಯೇಸು ಸ್ವಾಮಿ. ನಾನು ಮತ್ತೆ ಹೇಳ್ತೀನಿ, ನಾವು ಮೇರಿ ಮಾತೆಯನ್ನ ಗೌರವಿಸ್ತೀವಿ, ನಮಗಾಗಿ ಪ್ರಾರ್ಥಿಸಿರಿ ಅಂತ ಬೇಡ್ಕೊಳ್ತೀವಿ. ಯಾಕೆ ಬೇಕು ಮೇರಿ ಮಾತೆ ಪ್ರಾರ್ಥನೆ, ಸಂತರ ಪ್ರಾರ್ಥನೆ ಹಂಗೆ ಹೇಳೋರು ಇದ್ದಾರೆ. ಬಟ್ ಪೇತ್ರ ನಡ್ಕೊಂಡು ಹೋಗ್ತಿದ್ದಾಗ ಪೇತ್ರನ ವಸ್ತ್ರ ಮುಟ್ಟಿ ಎಷ್ಟು ಜನಕ್ಕೆ ಸೌಖ್ಯ ಆಯ್ತು. ಪೌಲನ ಪ್ರಾರ್ಥನೆಗೆ ಎಷ್ಟು ಜನ ಸೌಖ್ಯ ಹೊಂದಿದ್ರು. ಹಾಗೆ ನಾವು ಏನು ಅಂದ್ರೆ ಸಂತ ಸೆಬಾಸ್ಟಿಯನ್ರವರೇ, ಸಂತ ಅಂತೋಣಿಯವರೇ, ನಮಗಾಗಿ ಪ್ರಾರ್ಥಿಸಿರಿ. ನಾವು ಯಾವ ಸಂತರನ್ನು ಆರಾಧನೆ ಮಾಡೋದಿಲ್ಲ, ಅವರನ್ನ ಗೌರವಿಸ್ತೀವಿ. ಯಾಕೆ ಮತ್ತಾಯ ಹತ್ತನೇ ಅಧ್ಯಾಯ ನಲವತ್ತನೇ ವಾಕ್ಯ ಹೇಳುತ್ತೆ, ಸಂತರನ್ನು ಸಂತರೆಂದು ಗೌರವಿಸುವವನು ಸಂತರಿಗೆ ಸಿಗುವ ಪ್ರತಿಫಲವನ್ನು ಪಡೆಯುವನು. ಈ ಸಿಕ್ಕ ಮಕ್ಕಳಲ್ಲಿ ಒಬ್ಬರಿಗಾದರೂ ಒಂದು ಗ್ಲಾಸ್ ತಣ್ಣೀರು ಕೊಟ್ಟರು ಅವರ ಪ್ರತಿಫಲ ಪಡೆಯೋರು. ಕಥೋಲಿಕ ಧರ್ಮಸಭೆ ಪ್ರತಿ ದಿನ ಒಬ್ಬೊಬ್ಬ ಸಂತನನ್ನ ಸ್ಮರಣೆ ಮಾಡುತ್ತೆ, ನಮಗಾಗಿ ಪ್ರಾರ್ಥಿಸ್ರಿ ಅಂತ ಬೀಳುತ್ತೆ. ಕಥೋಲಿಕ ಧರ್ಮಸಭೆ ಇವತ್ತು ಪ್ರಪಂಚದಲ್ಲಿ ನಂಬರ್ ಒನ್ ಪ್ಲೇಸ್ನಲ್ಲಿ ಇರುವ ಸಭೆ.
ಹಲವಾರು ರಾಜರು ಕಟ್ಟಿದ್ದು, ಥಿಯಾಲಜಿ ಬಯಾಲಜಿ ಏನು ಗೊತ್ತಿರಲ್ಲ ಅವ್ರಿಗೆ. ಸ್ವಲ್ಪ ದುಡ್ಡಿದೆ, ಅವರೊಂದು ಸಭೆ ಕಟ್ಟಿದ್ರು. ಮೊನ್ನೆ ನಮ್ಮ ಸ್ನೇಹಿತರನ್ನ ತುಂಬಾ ಹತ್ತಿಪ್ಪತ್ತು ವರ್ಷದಿಂದ ನಮ್ಮವರು ನಮ್ಮವರು ಅವ್ರು ಯಾಕೋ ಕೆಲವರು ಬರಲಿಲ್ಲ, ಲೇಡೀಸ್ ಒಂದು ಪ್ರಯಾರಿಟಿ ಇದ್ರು ಬರಲಿಲ್ಲ. ಅವಾಗ ಅವ್ರಿಗೆ ಗೊತ್ತ ನನಗೆ ಗೊತ್ತಾಯ್ತು, ಯಾರೋ ಒಬ್ರು ಬಂದು ಅವರನ್ನ ದಿಕ್ಕು ತಪ್ಪಿಸಿದ್ದಾರೆ. ಮೇರಿ ಮಾತೆಗೆ ಇನ್ನೂ ನಾಲ್ಕು ಜನ ಮಕ್ಕಳಿದ್ರು, ಕುಡುಕರು. ಅದಕ್ಕೆ ಆ ಬೈಬಲ್ನಲ್ಲಿ ಅದು ಇಲ್ಲ, ತೆಗೆದಾಕಿದ್ದಾರೆ. ಅದನ್ನ ನಂಬಿದ್ದಾರೆ. ಮೇರಿ ಮಾತೆ ಕನ್ಯೆಯಾಗಿದ್ದಳು. ಯೆಶಾಯ ಏಳು ಹದಿನಾಲ್ಕರಲ್ಲಿ ಕನ್ನಿಕೆಯೊಬ್ಬಳು, ದೇವರು ಹೇಳಿದ್ಮೇಲೆ ಕನ್ನಿಕೆನೆ, ಗರ್ಭಧರಿಸಿ ಬೇರೆ ಮಕ್ಕಳು ಇರಲಿಲ್ಲ. ಸಹೋದರರು ಅಂತಿದೆ, ಯಾರು ನನ್ನ ತಾಯಿ, ಯಾರು ನನ್ನ ಸಹೋದರರು? ನನ್ನ ವಾಕ್ಯದಂತೆ ಚಿತ್ತದಂತೆ ನಡೆದವರು. ಚಿತ್ತದಂತೆ ನಡೆದವರು ಯಾರು? ಹೊಸ ಒಡಂಬಡಿಕೆಯ ಮೊದಲನೆಯ ಸ್ತ್ರೀ ಮೇರಿ ಮಾತೆ. ಕರ್ತರ ದಾಸಿ ನಾನು, ಕರ್ತರ ಚಿತ್ತದಂತೆ ನನಗಾಗಲಿ ಅಂತ ನುಡಿದ ದೇವರ ಚಿತ್ತದಂತೆ ಬಾಳಿದವರು. ಇವತ್ತು ಏನೆಲ್ಲ ಡಿಸ್ಟರ್ಬೆನ್ಸ್ ಮಾಡ್ತಾರೆ. ನಾವು ಮೇರಿ ಮಾತೆಯನ್ನು ಆರಾಧಿಸ್ತೀವಿ, ನೋ, ಮೇರಿ ಮಾತೆಯನ್ನು ಗೌರವಿಸ್ತೀವಿ ನಾವು. ಅವ್ರಿಗೆ ಈ ಹೊಸ ಗುಂಪು ಹಿಡಿದಿದೆ, ಎರಡು ಮೂರು ಕಡೆ ಅಲ್ಲಿ ಇಲ್ಲಿ ಪ್ರೇಯರ್ ಮಾಡಿದ್ದಾರೆ. ನೀವು ಜಪಸರ ಬೇಕಾಗಿಲ್ಲ, ಬಲಿಪೂಜೆ ಬೇಕಾಗಿಲ್ಲ, ಆ ಪವಿತ್ರಾತ್ಮ ಬೇಕಾಗಿಲ್ಲ. ಪವಿತ್ರಾತ್ಮರೇ ಬನ್ನಿ ಬನ್ನಿ ಅಂತ ಯಾಕೆ ಹೇಳಬೇಕು? ಪವಿತ್ರಾತ್ಮ ಆಗಲೇ ಇದೆ, ಪವಿತ್ರಾತ್ಮ ಇದೆ, ಆಕ್ಟಿವೇಟ್ ಮಾಡ್ಕೋಬೇಕು ನಾವು. ಸಹಾಯ ಬೇಡಬೇಕು. ಕೇಳಿರಿ ಕೊಡಲಾಗುವುದು, ಹುಡುಕಿರಿ ಸಿಗುವುದು. ರೊಟ್ಟಿ ಕೇಳುವ ಮಕ್ಕಳಿಗೆ ಕಲ್ಲನ್ನು ಕೊಡುವಿರೋ, ಮೀನನ್ನು ಕೇಳಿದರೆ ಹಾವನ್ನು ಚೇಳನ್ನು ಕೊಡುವಿರೋ? ನಿಮ್ಮ ಮಕ್ಕಳಿಗೆ ಉತ್ತಮವಾದದ್ದನ್ನೇ ಕೊಟ್ಟರೆ, ನೀವು ದೇವರಲ್ಲಿ ಕೇಳಿದರೆ ಪವಿತ್ರಾತ್ಮರ ವರ ಫಲಗಳನ್ನ ತುಂಬಿಕೊಡ್ತಾರೆ. ಪವಿತ್ರಾತ್ಮ ಬನ್ನಿ ಅಂತ ನಾವು ಹೇಳ್ತೀವಿ. ತ್ರಿತ್ವದಲ್ಲಿ ಮೂರನೇ ದೇವರು ಪವಿತ್ರಾತ್ಮ, ಶಕ್ತಿಯ ದೇವರು. ಒಂದು ಯೋಹನ್ನ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯ, ಈ ಲೋಕದಲ್ಲಿರುವ ದುರಾತ್ಮನಿಗಿಂತ ನನ್ನಲ್ಲಿರುವ ದೇವರಾತ್ಮ ಶ್ರೇಷ್ಠಾತ್ಮ. ಪಂಚಶತಮ ದಿನದಂದು ಶಿಷ್ಯಂದ್ರೆಲ್ಲ ಪ್ರಾರ್ಥಿಸಿದಾಗ ಕೇಳುತ್ತಿದ್ದ ಜನರ ಮೇಲೆ ಪವಿತ್ರಾತ್ಮರು ಇಳಿದು ಬಂದರು. ಪ್ರಾರ್ಥಿಸ್ತಿದ್ದಾಗ ಬಂದರು. ಎಲ್ಲ ಅಷ್ಟೇ, ಪ್ರೇಯರ್ ಮಾಡುವಾಗ, ಸ್ತುತಿ ಸ್ತೋತ್ರ ಮಾಡುವಾಗ ದೇವರ ಶಕ್ತಿ, ಪವಿತ್ರಾತ್ಮ ಶಕ್ತಿ ಇಳಿದು ಬರ್ತಾರೆ. ಏ ನಾನೇ ಬರ್ದ ಒಂದು ಹಾಡು, ಆ ಪಾವನಾತ್ಮರೇ ಪ್ರಿಯ ಪಾವನಾತ್ಮರೇ ಇಳಿದು ಬಾರ, ಇದನ್ನ ಅದನ್ನು ಹೇಳಿ ಗೇಲಿ ಮಾಡ್ತಾರೆ. ಪವಿತ್ರಾತ್ಮನ ವರವ ವರಗಳಿಗಾಗಿ ಬೇಡಿ ನೀವು, ದೇವರೇ ಹೇಳ್ತಾರೆ ಬೇಡಿ. Praise the Lord. ಮತ್ತೆ ಅವರು ಗೋವಾ ಕರ್ಕೊಂಡು ಹೋದ್ರಂತೆ ನಮ್ಮ ಸ್ನೇಹಿತರನ್ನ. ಅಲ್ಲಿ ಹೋಗಿ ಒಂದು ಮನೆಯಲ್ಲಿ ಧ್ಯಾನ, ಬಲಿಪೂಜೆ ಇಲ್ಲ, ಜಪಸರ ಇಲ್ಲ, ಪಾಪ ನಿವೇದನೆ ಇಲ್ಲ.
ಏನೇನೂ ಇಲ್ಲ, ಸುಮ್ಮನೆ ವಾಕ್ಯ, ದೇವರ ವಾಕ್ಯ, ದೇವರ ವಾಕ್ಯ ಒಂದೇ ಸಾಲದು. ದೇವರು ಹೇಳಿದ್ದಾರೆ ಮಾರ್ಕ್ ಹದಿನಾರು ವಾಕ್ಯ ಹದಿನೈದರಲ್ಲಿ, ಲೋಕದ ಎಲ್ಲ ಕಡೆಗೆ ಹೋಗಿ ಸುವಾರ್ತೆಯನ್ನು ಸಾರ್ರಿ, ನೀವು ದೆವ್ವಗಳನ್ನು ಬಿಡಿಸ್ರಿ, ರೋಗಿಗಳಿಗೆ ಸೌಖ್ಯ ಕೊಡಿ. ದೇವರ ವಾಕ್ಯಕ್ಕೆ ಶಕ್ತಿ ಇದೆ. ದೂಸರಾ ಬಾತ್ ನಹಿ ಹೈ, ಬೇರೆ ನಾನು ಇಲ್ಲ ಅಂತ ಹೇಳುವುದೇ ಇಲ್ಲ. ಬಟ್ ಯೇಸು ಕೆಲವೊಂದು ಸಂಸ್ಕಾರಗಳನ್ನು ಸ್ಥಾಪಿಸಿದ್ರು. ಮದುವೆಯ ಸಂಸ್ಕಾರ ಆದಾಮ ಏವಳರಿಗೆ, ಹಲವಾರು ಸಂಸ್ಕಾರಗಳು. ರೊಟ್ಟಿಯನ್ನು ತೆಗೆದು ಇದು ನನ್ನ ಶರೀರ, ಇದನ್ನ ಹೊಸ ಒಡಂಬಡಿಕೆ, ಇದನ್ನು ನೀವು ಭುಜಿಸುವಾಗಲೆಲ್ಲ ನನ್ನ ಸ್ಮರಣೆಗಾಗಿ ಮಾಡ್ರಿ, ಇದನ್ನು ಮಾಡ್ರಿ, ಬಲಿಪೂಜೆ ಮಾಡ್ರಿ, ಸ್ಮರಣೆಗಾಗಿ ಮಾಡ್ರಿ. ಬೈಬಲ್ ಹೇಳುತ್ತೆ. ಪಾಪ ನಿವೇದನೆ ಮತ್ತಾಯ ಯೋಹಾನ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಪರಿಶುದ್ಧಾತ್ಮರನ್ನ ಅಂತ ಊದಿ ಯೇಸು ಸ್ವಾಮಿ ಶಿಷ್ಯಂದರಿಗೆ ಕೊಟ್ಟು ಒಂದು ಪವರ್ ಕೊಡ್ತಾರೆ. ಇನ್ನು ಮುಂದೆ ನೀವು ಯಾರ ಪಾಪವನ್ನು ಕ್ಷಮಿಸ್ತೀರೋ ನಾನೇ ಕ್ಷಮಿಸ್ತೀನಿ ಅಂತ ಆ ಪವರನ್ನ ಶಿಷ್ಯಂದ್ರಿಗೆ ಕೊಡ್ತಾರೆ. ಆ ಪವರನ್ನ ಪಾಪ ನಿವೇದನೆ ಅನ್ನೋದು, ಪಾಪದಿಂದ ಬಂದ ರೋಗಗಳು ಬಿಟ್ಟು ಹೋಗಬೇಕಾದ್ರೆ ಒಂದು ಪಾಪ ನಿವೇದನೆ ಮಾಡಬೇಕು. ಪಾಪಾತ್ಮ, ರೋಗಾತ್ಮ, ಸುಳ್ಳಿನ ಆತ್ಮ, ಅಹಂಕಾರದ ಆತ್ಮ. ಕೆಲವರು ಬಂದಿದ್ದಾರೆ, ಕೆಲವರಿಗೆ ಬೈಬಲ್ದು ಸ್ವಲ್ಪ ಜ್ಞಾನ ಕೂಡ ಇಲ್ಲ. ಅವರು ಇವರು ಹೇಳಿದ್ದು ಕೇಳಿಸ್ಕೊಂಡ್ಬರ್ತಾರೆ, ಅವರು ಇವರು ಹೇಳಿದ್ದು ಕೇಳಿಸ್ತಾರೆ. ಗೋವಾದಲ್ಲಿ ಹೋಗಿ ಒಂದು ಟೂರ್ ಹೊಡೆದು ಬರ್ತಾರೆ. ಮತ್ತೆ ಹೆಂಗಸರನ್ನ ಹಿಡಿತಾರೆ. ಡೆಲ್ಲಿಯಲ್ಲಿ ರೋಸಲಿ ಅಂತ ಮಹಾಭಕ್ತೆ, ಕ್ಯಾಥಲಿಕ್ ನಮ್ಮ ಧ್ಯಾನ ಮಂದಿರದಲ್ಲಿ ಪ್ರಮುಖ ಕೆಲಸ ಮಾಡ್ತಿದ್ರು ಅವರು. ಅವ್ರು ಯಾರೋ ಎಂಪೈರರ್ ಸಂಘದವ್ರು ಬಂದು, ಸಭೆಯವರು ಬಂದು ಲೇಡೀಸನ್ನ ಹಿಡಿತಾರೆ. ಲೇಡೀಸನ್ನ ಹಿಡಿದ್ರು ಯಾರು? ರೋಸಲಿನ, ಅವ್ರ ಗಂಡ ಜೋಸಫ್. ಅವ್ರು ಹೇಳಿದ್ರು ಬೇಡ, ಅವ್ರ ಪ್ರೇಯರ್ಗೆಲ್ಲ ಹೋಗಬೇಡ ನೀನು, ಕೇಳಲಿಲ್ಲ. ಇವ್ರು ಪ್ರೇಯರ್ಗೆ ಹೋದ್ರು. ಕೆಲವರು ಗಂಡನಿಗೆ ಮರ್ಯಾದೆ ಕೊಡಲ್ಲ, ಚರ್ಚ್ ಗುರುಗಳಿಗೂ ಮರ್ಯಾದೆ ಕೊಡಲ್ಲ, ಚರ್ಚ್ಗೂ ಮರ್ಯಾದೆ ಕೊಡಲ್ಲ. ಗಂಡ ಅಂತೂ ಕಸ. ಅವ್ರು ಇವ್ರು ಕಂಡವ್ರು ಬಂದು ಹೇಳಿದ್ರೆ ನಂಬಿ ಅವ್ರ ಹಿಂದೆ ಹೋಗ್ತಾರೆ. ಈಗೇನಾಯ್ತು, ರೋಸಲಿ ಇರೋ ಆಸ್ತಿ ಎಲ್ಲ ಸುಮಾರು ಹದಿನೈದು ಕೋಟಿ ರೂಪಾಯಿ ಆಸ್ತಿಯನ್ನ ಮಾರಿ ಆ ಸಭೆಯವರಿಗೆ ಕೊಟ್ಟು, ಗಂಡ ಪಾರ್ಶ್ವವಾಯು ಹೊಡೆದು ಮಲಗಿದ್ದಾನೆ, ಅವನನ್ನು ಅಲ್ಲೇ ಬಿಟ್ಟು ಹೆಂಡತಿ ಎಂಪರರ್ಸ್ ಸಭೆಗೆ ಸೇರ್ಕೊಂಡಿದ್ದಾಳೆ. ವಿವಾಹ ಸಂಸ್ಕಾರದ ಪ್ರತಿಜ್ಞೆ ಏನಾಯ್ತು? ಗಂಡನಿಗೆ ವಿಧೇಯರಾಗಿರಿ. ಅವ್ರು ಕೆಲವರು ಇಂಥ ಸುಳ್ಳು ಪ್ರವಾದಿಗಳು ಹೆಂಗಸರೇ ಟಾರ್ಗೆಟ್ ಟಾರ್ಗೆಟ್ ಅವರಿಗೆ.
ಏನಾದ್ರು ಗಂಡ ಹೇಳಕ್ ಹೋದ್ರೆ ಸುಮ್ಮನೆ ಕೂತ್ರೆ ನಿಮಗೇನು ಗೊತ್ತಾಗತ್ತೆ ಅಂದ್ಬಿಡ್ತಾರೆ. ಅದಕ್ಕೆ ಒಳ್ಳೆ ಮೀಸೆ ಇರೋ ಗಂಡಸ್ಬೇಕು, ದಮ್ಮಿರೋ ಗಂಡಸ್ಬೇಕು. ಏಯ್ ಮನೇಲಿ ಪ್ರಾರ್ಥನೆ ಮಾಡಿ ಚರ್ಚ್ಗೆ ಹೋಗುವ, ನಾವು ಪ್ರೇಯರ್ ಮಾಡೋಣ, ದೇವ್ರ ವಾಕ್ಯ ಕೇಳೋಣ ಅಂತ ಹೇಳೋರು ಬೇಕು. ಕೆಲವು ಹೆಂಗಸರಿಗೆ ಅವರು ಈಗ ನಮ್ಮ ಸಹೋದರಿ ಪ್ರೇಯರ್ ಮಾಡ್ತಾರೆ, ಈಗ ನಮ್ಮ ಸಹೋದರಿ ಈ ಸಹೋದರಿ ಅಂದ್ಬಿಟ್ಟೆ ಒಳಗೆ ಹಾಕೊಂಡ್ಬಿಡ್ತಾರೆ. ಬಹಳ ಹುಷಾರಾಗಿದೆ. ಅಲ್ಲಿ ಇಲ್ಲಿ ಮುಟ್ಟೋದು ಮಾಡ್ತಾರೆ. ಆಮೇಲೆ ಹೇಳ್ತಾರೆ, ನಾವು ಕಾಣಿಕೆನೇ ತಗೊಳ್ಳಲ್ಲ, ನಮಗೆ ಕಾಣಿಕೆ ಬೇಕಾಗಿಲ್ಲ, ಕಾಣಿಕೆ ತಗೋಬೇಡ ಅಂತ ಯಾರು ಹೇಳಿಲ್ಲ. ನಾನು ಅವ್ರ ಕವರ್ನಲ್ಲಿ ಹಾಕಿ ಏನಾದ್ರು ಕೊಟ್ಟರೆ ತಗೊಳ್ತೀನಿ ನಾನು, ಯಾಕೆಂದ್ರೆ ಪೆಟ್ರೋಲಿಗೆ ಕೊಡಬೇಕು, ನಾನು ಡ್ರೈವರಿಗೆ ಕೊಡಬೇಕು, ಇವ್ರು ನಾನು ಒಂದು ಪೈಸಾ ತಗೊಳ್ಳಲ್ಲ ಅಂತ ಹೇಳ್ತಾರೆ. ಆಮೇಲೆ ಹೇಳ್ತಾರೆ, ನಿಮಗೆ ಯಾರಿಗಾದ್ರೂ ಪ್ರೇರಣೆ ಆದ್ರೆ ನನ್ನ ಬ್ಯಾಂಕ್ ಅಕೌಂಟ್ ಕೊಡ್ತೀನಿ, ಅಕೌಂಟಿಗೆ ಹಾಕ್ತೀನಿ ಅಂತಾರೆ. ಕೆಲವ್ರದ್ದು ಜಾಣ್ಮೆ ನೋಡಿ, ಬುದ್ಧಿವಂತಿಕೆ ಎಲ್ಲ ಇದು ಕುತಂತ್ರ. ಯಾಕೆಂದ್ರೆ ಆ ಒಂದು ಏನಾದ್ರು ಒಂದು ಕಾಣಿಕೆ ಕೊಟ್ರೆ ಒಂದು ಇಪ್ಪತ್ತು ಹತ್ತು ಕೊಡ್ಬೋದು, ಹತ್ತು ಸಾವಿರ ಕೊಡ್ಬೋದು. ಇವ್ರ ಟೆಕ್ನಿಕ್, ನಾವು ತಗೊಳ್ಳೋದೇ ಇಲ್ಲ, ನಾವು ದುಡ್ಡು ಮುಟ್ಟೋದಿಲ್ಲ. ನಾನು ಹೇಳ್ತೀನಿ, ಯಾರೋ ಒಬ್ಬ ಬಡವ ಸುವಾರ್ತೆ ಸಾರಿ ಅವ್ರು ಕೊಡೋ ಕಾಣಿಕೆಯಲ್ಲಿ ಜೀವನ ಮಾಡ್ತಾ ಇರ್ತಾನೆ, ಅವನು ಹೊಟ್ಟೆಗೆ ಹೊಡಿಬೇಡಿ. ನಿಮ್ಮ ಹತ್ರ ಇದ್ರೆ ಅಂಥವ್ರಿಗೆ ಸಹಾಯ ಮಾಡಿ. ದೊಡ್ಡದಾಗಿ ನಾನು ಸಹ ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು. ಅದೊಂದು ಒಂದು ಮಫಿಯಾ. Praise the Lord. ದೇವರು ಹೇಳ್ತಾರೆ ಮತ್ತಾಯ ಇಪ್ಪತ್ನಾಲ್ಕು ಮೂರು ಐದು, ಮೂರರಿಂದ ಐದು, ಲೋಕಾಂತ್ಯದಲ್ಲಿ ನಾನೇ ಕ್ರಿಸ್ತ, ನಾನೇ ಕ್ರಿಸ್ತ, ನಾನೇ ಕ್ರಿಸ್ತ ಅಂತ ಹಲವಾರು ಜನ ಬರುವರು. ನಿಮ್ಮ ಪ್ರೀತಿ ಒದಗಿ ಹೋಗುವುದು, ಸಂಶಯಗಳನ್ನು ತುಂಬುವರು. ಎಪ್ಪತ್ಮೂರು ಸಾವಿರ ಸಭೆಗಳನ್ನು ಮಾಡಿ ನಾನೇ ನನ್ನ ಜೊತೆಗೆ ಫೋಟೋಕ್ಕೆ ಬಂದವರು, ನನ್ನ ಜೊತೆಗಿದ್ದ ಮಕ್ಕಳು ಕೆಲವರು ಇವತ್ತು ಅವರೇ ಒಂದು ಸಭೆ ಮಾಡ್ಕೊಂಡಿದ್ದಾರೆ. ಮಾಡ್ಕೊಳ್ಳಿ, ನಾನು ಬೇಡ ಅನ್ನಲ್ಲ, ದೇವರ ವಾಕ್ಯ ಸಾರಿ ನಾ ಬೇಡ ಅನ್ನಲ್ಲ. ಆದರೆ ಯಾರನ್ನು ದೂರಬೇಡಿ, ಯಾರನ್ನು ಕೀಳಾಗಿ ಮಾಡಬೇಡಿ, ಸುಳ್ಳು ಪ್ರವಾದನೆಗಳನ್ನ ಮಾಡಬೇಡಿ, ಅಹಂಕಾರ ಪಡಬೇಡಿ, ಇನ್ನೊಂದು ತಂಡವನ್ನ ಇನ್ನೊಂದು ಗುರುಗಳನ್ನ ತೀರ್ಪು ಮಾಡಬೇಡಿ. ಮತ್ತಾಯ ಏಳು ಒಂದು ತೀರ್ಪು ಮಾಡಬೇಡ, ರೋಮನ್ ಎರಡು ಒಂದು ಪರದೂಷಣೆ ಮಾಡಬೇಡ. ಪಾಪ ಮಾಡದವರು ಮೊದಲನೇ ಕಲ್ಲೊಡೆಯಿರಿ. ಈ ಲೋಕದಲ್ಲಿ ನೀತಿವಂತರು ಒಬ್ಬರೂ ಇಲ್ಲ, ಒಬ್ಬರಾದರೂ ನೀತಿವಂತರಲ್ಲ. ಬೈಬಲ್ ವಾಕ್ಯ ಹೇಳುತ್ತೆ, ನಾನೇ ಶ್ರೇಷ್ಠ ಅಂತ ಅಹಂಕಾರ ಪಡಬೇಡಿ, ಇನ್ನೊಬ್ಬರನ್ನ ಕೀಳಾಗಿ ಕಾಣಬೇಡಿ. ನಮ್ಮವರು ಕೂಡ, ನಮ್ಮ ಕ್ಯಾಥಲಿಕ್ಸ್ ಯಾರಾದರೂ ಮನೆಗೆ ಬಂದ್ರೆ ನಾನು ಹೇಳ್ತೀನಿ ಕೇಳಿ, ಗುರುಗಳನ್ನ ಕರೆಸ್ರಿ, ಗುರುಗಳನ್ನ ಕರೆಸಿ, ಗಂಡನನ್ನ ಕರೆಸಿ. ಗಂಡ ಇಲ್ಲದೆ ಇರೋ ಟೈಮ್ನಲ್ಲಿ ಯಾರಾದರೂ ನಾವು ಪ್ರೇಯರ್ ಮಾಡಿ ಹೋಗ್ತೀವಿ ಅಂದ್ರೆ ಸಾಯಂಕಾಲ ಗಂಡ ಬರ್ತಾರೆ ಬನ್ನಿ ಅಂತ ಹೇಳಿ.
ಗಂಡನಿಗೆ ಗೊತ್ತಿಲ್ಲದಂಗೆ ಅಥವಾ ನಿಮ್ಮ ಸ್ವ ಇಷ್ಟಕ್ಕೆ ನಡಿಬೇಡಿ. ಅವ್ರು ಕರ್ಕೊಳ್ಳಿ, ಒಂದು ಉಪ್ಪಿಟ್ಟು ಮಾಡ್ಕೊಡಿ, ಬಿರಿಯಾನಿ ಮಾಡ್ಕೊಡಿ, ಫಾದರ್ನ ಕರೀರಿ, ಹೇಳಪ್ಪ ಈಗ ಅಂತ ಹೇಳಿ. ಕೆಲವರು ಬ್ಯಾನ್ ಆದವ್ರು ಇದ್ದಾರೆ, ಕ್ಯಾಥಲಿಕ್ ಚರ್ಚಿಂದ ಬ್ಯಾನ್ ಆದವರು ಕೂಡ ಇವತ್ತು ಅಲ್ಲಿ ಇಲ್ಲಿ ಸುತ್ತಾ ಇದ್ದಾರೆ. ಅವ್ರಿಗೆ ದಾಹ ಇದ್ರೆ ಒಳ್ಳೇದು. ಅವ್ರು ಕತ್ತೋಲಿಕರನ್ನೇ ಹಿಡಿತಾರೆ. ಯಾಕೆಂದ್ರೆ ನಮ್ಮಲ್ಲಿ ಕತ್ತೋಲಿಕರಲ್ಲಿ ಭಾನುವಾರ ಒಂದು ಪೂಜೆ ಬಿಟ್ಟರೆ ಬೇರೆ ಏನು ಜಾಸ್ತಿ ನಾವು ಮಾಡೋದು. ದೇವರ ವಾಕ್ಯ ಗೊತ್ತಿಲ್ಲ, ಅವ್ರು ಬೈಬಲ್ ಹಿಡ್ಕೊಂಡೇ ಬರ್ತಾರೆ. ಕತ್ತೋಲಿಕರು ಬರೆದ ಬೈಬಲ್ಲೇ ತೋರಿಸ್ತಾರೆ, ಅದರಲ್ಲಿ ಇರೋದು ಯಾವ್ದಾದ್ರು ವಾಕ್ಯ ಒಂದೇ ಸಾಕು ಅಂದ್ಬಿಡ್ತಾರೆ. ನಾವು ಅದನ್ನ ಗೋಣಿ ಬಸವ ಅಂತ ತಲೆಯಲ್ಲಿ ಆಡಿಸ್ತೀವಿ. ಥಿಯಾಲಜಿ ಮಾಡಿರೋ ಗುರುಗಳಿದ್ದಾರೆ ನಿಮಗೆ. ಈಗ ಮಾಡಿ ಮಾಡಿ ನೀವು ರಾಂಗ್ ಟೀಚಿಂಗ್ ಮಾಡ್ಕೊಂಡು ಹೋದರೆ ಅವ್ರೇನ್ ಮಾಡ್ತಾರೆ, ಧರ್ಮಸಭೆ ಬ್ಯಾನ್ ಮಾಡ್ತಾರೆ. ಮೂವತ್ತೈದು ವರ್ಷ ಆಯ್ತು ನಾನು ವಿತೌಟ್ ಫಾದರ್ ಎಲ್ಲೂ ಪ್ರೀಚಿಂಗ್ ಹೋಗಿಲ್ಲ. ಫಾದರ್ ಫ್ರಾಂಕ್ಲಿನ್ ಇಪ್ಪತ್ತೈದು ವರ್ಷದಿಂದ ನನ್ನ ಜೊತೆಗಿದ್ದಾರೆ. ಫಾದರ್ ಕುರಿಯಾಕೋಸ್ ಜೊತೆ ಹತ್ತು ವರ್ಷ ಇದ್ದೆ ನಾನು. Matthew Nayakan Parambil, Father Augustine Mundekad, Father George Panakkal, ಇವ್ರ ಜೊತೆಗೆ ರೋಮನ್ ಪಿಂಟೋ ಫಾದರ್. ನಮ್ಮ ತಂಡದಲ್ಲಿ ಯಾರಾದ್ರೂ ಗುರುಗಳಿರ್ತಾರೆ. ಒಂದು ಗುರು ಇಲ್ಲದೆ ಇದ್ರೆ ನಾವು ಮನಸ್ಸು ಬಂದಂಗೆ ಪ್ರಸಂಗ ಮಾಡ್ತೀವಿ. ನಾ ಏನಾದ್ರು ರಾಂಗ್ ಮಾಡಿದ್ರೆ ಫಾದರ್ ಫ್ರಾಂಕ್ಲಿನ್ ಅಂತ ತಿದ್ದುತ್ತಾರೆ, ಹಂಗಲ್ಲ ಬ್ರದರ್, ಹಿಂಗಿದೆ ಹಂಗಿದೆ. ಯಾರೂ ಇಲ್ಲ, ನೀವೇ ಮಾಡಿದ್ದು ಪ್ರಬೋಧನೆ, ನಿಮಗೆ ತೋಚಿದ್ದೆಲ್ಲ ಮಾಡೋದು. ಅದನ್ನು ಕೇಳಕ್ಕೆ ಕುರಿಗಳು ಸರ್, ನಾವು ಕುರಿಗಳು. ನನಗೆ ಬಹಳ ಬೇಜಾರಾಯ್ತು. ನಮ್ಮ ಒಬ್ಬರು ಕ್ಯಾಥಲಿಕ್ ಫ್ಯಾಮಿಲಿ ಅವರು ಹೇಳ್ತಾರೆ, ಕ್ಯಾಥಲಿಕ್ ಬಿಟ್ಟು ಹೋಗಲ್ಲ. ಅದೇ ಹೇಳಿದ್ದು ರೋಸಲಿ ಡೆಲ್ಲಿಯಲ್ಲಿ, ಚರ್ಚ್ ಬಿಟ್ಟು ಹೋಗಲ್ಲ ಅಂತ ಹೇಳಿ ಒಂದೇ ವರ್ಷದಲ್ಲಿ ಚರ್ಚು ಬಿಟ್ಟು ಹೋದ್ಲು, ಆಸ್ತಿ ಮಾರೋದ್ಲು, ಗಂಡನನ್ನು ಬಿಟ್ಟು ಹೋದ್ಲು, ಮಕ್ಕಳನ್ನು ಬಿಟ್ಟು ಹೋದ್ಲು. ಎಷ್ಟು ಆಕರ್ಷಣೆ ನೋಡಿ ಅವರ ಟೆಕ್ನಿಕಲ್. ಹುಷಾರಾಗಿರಿ. ಸುಳ್ಳು ಪ್ರವಾದಿಗಳು ತುಂಬಾ ಜನ ಬರ್ತಾರೆ. ಕರೀರಿ, ಫಾದರ್ನ ಕರೀರಿ, ಕೂರಿಸ್ರಿ. ನೀವು ದ್ವೇಷಿಸಬೇಡಿ ಯಾರನ್ನು, ಅವ್ರಿಗೆ ಗೊತ್ತಿಲ್ಲ. ತಂದೆಯೇ ಅವರೇನು ಮಾಡುತ್ತಿರುವರು ಅವರ ಅರಿಯರು, ಅವರನ್ನು ಮನ್ನಿಸಿರಿ ಅಂತ ಪ್ರಾರ್ಥಿಸಿ. ಯಾವುದೇ ಫಾಸ್ಟರ್ ಆಗಲಿ, ಯಾವುದೇ ಗುರುಗಳಾಗಲಿ, ಯಾರೇ ಬೋಧಕರು ಬಂದ್ರೆ ಕರೆದು ಕೂರಿಸಿ ಕಾಣಿಕೆ ಬೇಕೇನೋ ಒಂದು ಸ್ವಲ್ಪ ಕೊಡಿ, ಊಟ ಕೊಡಿ, ಆಮೇಲೆ ಏನ್ ಹೇಳ್ಬೇಕು ಅಂತಿದ್ದೀರೋ ಒಂದು ಅರ್ಧ ಗಂಟೆ ಫಾದರ್ನ ಕರೆಸ್ತೀನಿ ಅಂತ ಹೇಳಿ. ಅವ್ರು ಸತ್ಯ ಆಗಿದ್ರೆ ಫಾದರ್ ಮುಂದೆ ಇರ್ಬೇಕು. ಅವ್ರು ಫಾದರ್ ಮುಂದೆ ಅವ್ರು ಸುಳ್ಳು ಹೇಳಕ್ಕಾಗಲ್ಲ.
ಬಹಳ ಎಚ್ಚರವಾಗಿರಿ. ಕೊನೆ ದಿನ ಬಂತು, ಸುಳ್ಳು ಪ್ರವಾದಿಗಳು ತಲೆ ಎತ್ತುವ ಸಮಯ. ಎಷ್ಟೋ ಜನರ ಪ್ರೀತಿ ಉದಿಗಿ ಹೋಗುತ್ತದೆ. ಜನಾಂಗ ಜನಾಂಗದ ಮಧ್ಯೆ ಕಲಹಗಳು ಉಂಟಾಗತ್ತೆ. ಹುಷಾರಾಗಿರಿ. Take care. Prayer ಮಾಡೋಣ. ಯೇಸು, ನಿಮ್ಮ ನಾಮದಲ್ಲಿ ಬೇಡ್ತಾ ಇದ್ದೇನೆ, ಸುಳ್ಳು ಪ್ರವಾದಿಗಳ ಕಾಟದಿಂದ ನಮ್ಮನ್ನು ತಪ್ಪಿಸಿ. ಸುಳ್ಳು ಪ್ರವಾದನೆ ಮಾಡುವವರಿಗೆ ಜ್ಞಾನ ನೀಡಿರಿ. ಅವರು ನಮ್ಮ ಮನೆಗೆ ಬಂದರೆ ಪ್ರೀತಿ ಮಾಡಲು ಶಕ್ತಿ ನೀಡಿರಿ. ಅವರಲ್ಲಿರುವ ದುರಾತ್ಮ ಶಕ್ತಿಗಳು ಸುಟ್ಟು ಬೂದಿಯಾಗಲಿ. ಯೇಸುವೆ, ನಿಮ್ಮ ಕರುಣೆ ನಮ್ಮ ಮೇಲೆ ಇಳಿದು ಬರಲಿ. ಈಗಾಗಲೇ ಹಲವಾರು ಕುಟುಂಬಕ್ಕೆ ದಾಳಿ ಇಟ್ಟಿರುವ ಸುಳ್ಳು ಪ್ರವಾದಿಗಳ ಹೃದಯದಲ್ಲಿ ಭಯ ಹುಟ್ಟಿಸಿರಿ. ಎಲ್ಲ ಕುಟುಂಬದ ಸ್ತ್ರೀಯರು ಪತಿಗೆ, ಧರ್ಮಸಭೆಗೆ, ಗುರುಗಳಿಗೆ ವಿಧೇಯರಾಗುವಂತೆ ಮಾಡಿ. ಸಭೆಯನ್ನು ಒಡೆಯುವ, ಕುಟುಂಬವನ್ನು ಒಡೆಯುವ ಎಲ್ಲ ಶಕ್ತಿಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಯೇಸುವಿನ ಕರುಣೆ ಇಳಿದು ಬರಲಿ. ಆಮೇನ್. ಹೆದರಬೇಡಿ, ಯಾರು ಬಂದರೂ ಕೂಡ ಫಾದರ್ನ ಕರೀರಿ, ಮಾತಾಡಿ. ಹಲವಾರು ಕಡೆ ಹಾಲ್ ತಗೊಂಡು ಕೂಡ ರಿಟ್ರೀಟ್ ಮಾಡ್ತಾ ಇದ್ದಾರೆ. ಫಾದರ್ ಗಮನಕ್ಕೆ ಬಂದಿಲ್ಲ. ಫಾದರ್ ಒಬ್ಬ ಕುರುಬ ಅಲ್ಲ, ಏನು ಕುರುಬ, ಅವನ ಕುರಿಗಳನ್ನ ಬೇರೆ ಕಡೆ ಬಿಡಬಾರ್ದು ಅವರು. ಓಕೆ, ಪ್ರೈಸ್ ಲಾರ್ಡ್, ಹಾಲೆಲೂಯಾ. ವಿಶೇಷವಾಗಿ ನನಗಾಗಿ ಕೂಡ ಪ್ರೇಯರ್ ಮಾಡಿ. ದುಂದುಗಾರ ಮಗ ಮುಗಿಸಬೇಕು. ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ. ಯಾರಾದರೂ ಸ್ಪಾನ್ಸರ್ ಅಥವಾ ಕೋ ಡೈರೆಕ್ಟರ್ ನಮಗೆ ಮುಂದೆ ಬಂದರೆ, ಫೈನಾನ್ಷಿಯಲಿ ಮುಂದೆ ಬಂದರೆ ನಾವು ಸ್ವೀಕರಿಸ್ತೀವಿ. ಪ್ರೇಯರ್ ಮಾಡಿ. ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ ಆಗಲಿ, ಭೂಲೋಕದಲ್ಲಿ ಸುಮನಸ್ಕರಿಗೆ ಶಾಂತಿಯಾಗಲಿ. ಆಮೇನ್, ಆಮೇನ್, ಆಮೇನ್. God bless. ಯಾರಿಗೂ ನೋಯಿಸಕ್ಕೆ ಹೇಳಿಲ್ಲ ನಾನು, ಸತ್ಯ, ಬೈಬಲ್ ಸತ್ಯವನ್ನು ಹೇಳಿದ್ದೀನಿ.